ನನ್ನ ಹೆಸರು ಸೀಮಾ ಶ್ಯಾಮ್ ಹೆಗ್ಡೆ ಅಂತ. ನಾನು ಯಲ್ಲಾಪುರದ, ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಕಳಚೆ ಅನ್ನುವಂಥ ಪುಟ್ಟ ಗ್ರಾಮದಿಂದ ಬಂದವಳು. ನಾನು ಓದಿದ್ದೆಲ್ಲ ಕನ್ನಡ ಮಾಧ್ಯಮದಲ್ಲಿ. ಕನ್ನಡ ಮಾಧ್ಯಮದಲ್ಲಿ ಓದಿ ಕೂಡ ನಾವು ಸಾಧಿಸ್ಬೋದು ಅಂತ ನನಗೆ ಈಗ ಅನ್ನಿಸ್ತಿದೆ. ನಂತರ ನಾನು ಮದುವೆ ಆಗಿದ್ದು ಕೇರಳದ ಕಾಸರಗೋಡಲ್ಲಿ. ಕುಟುಂಬದಿಂದ ನನಗೆ ತುಂಬ ಸಹಕಾರ ಇತ್ತು. ಹಾಗೆಯೇ ನನ್ನ ಸ್ನೇಹಿತರು ಕೂಡ ತುಂಬ ಸಹಕಾರವನ್ನು ನೀಡಿ ನನಗೆ ವಿಜಯಕ್ಕೆ ಕಾರಣರಾಗಿದ್ದಾರೆ. ನಂತರ ನಂಗೆ ಮೊದಲಿಂದ ನಾನು ಸಂಸ್ಕೃತದಲ್ಲಿ ವಿಶೇಷವಾದಂಥ ಆಸಕ್ತಿ ಇತ್ತು. ನಮ್ಮ ರಾಷ್ಟ್ರ, ನಮ್ಮ ಭಾಷೆ, ಅದರ ಮೇಲಿನ ಅತ್ಯಂತ ಅಭಿಮಾನದಿಂದ ನಾನು ಸಂಸ್ಕೃತವನ್ನೇ ಆಯ್ ಆಯ್ಕೆ ಮಾಡಿಕೊಂಡೆ. ಮುಂದೆ ಶಿಕ್ಷಕಿ ಆಗಬೇಕು ಅನ್ನೋದು ಕನ್ ಅನ್ನುವಂಥ ಕನಸಿದೆ. ಹಾಗೆ ಫಸ್ಟ್ ನನ್ನ ಕಾಲ ಮೇಲೆ ನಾನು ನನ್ನ ಮನೆಯವರು ರಂಜಿತ್ ಅಂತ, ಅವರು ಪುರೋಹಿತರು.
ನಿಮ್ಮ ನಿಮ್ಮ ಮನೆಯವ್ರು ಏನು ಮಾಡ್ತಾ ಇದ್ದಾರೆ ಅಮ್ಮ? ಹಾಂ, ಓಕೆ. ಅವ್ರ ಕಡೆಯಿಂದ ಎಲ್ಲ ಸಹಕಾರ ಸಿಗ್ತಾ ಇದೆ?
ಹಾಂ, ನನ್ನ ಕುಟುಂಬದಿಂದ ನನಗೆ ನನ್ನ ಪತಿಯಿಂದಾಗಲಿ ನನ್ನ ಅತ್ತೆಯವರಿಂದಾಗಲಿ ಸಂಪೂರ್ಣ ಸಹಕಾರ ದೊರೆತು ನಾನು ಈ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದ್ದು.
ಒಂದು ಕಡೆ ಕೇರಳ ಕಾಸರಗೋಡು, ಮೈಸೂರು ಯೂನಿವರ್ಸಿಟಿ, ಹೇಗೆ ಈ ಯೂನಿವರ್ಸಿಟಿ ಆಯ್ಕೆ ಮಾಡ್ಕೊಂಡಿದ್ದು?
ಹೌದು, ಇದು ಶತಮಾನಗಳ ಇತಿಹಾಸವನ್ನು ಹೊಂದಿರುವಂಥ ಕರ್ನಾಟಕದ ಏಕೈಕ ಯೂನಿವರ್ಸಿಟಿ. ನಾನು ಇದೇ ಯೂನಿವರ್ಸಿಟಿಯಲ್ಲೇ ಅಭ್ಯಾಸ ಮಾಡಬೇಕು ಅನ್ನುವಂಥ ಉತ್ಕಟ ಅಭಿಲಾಷೆಯಿಂದನೇ ನಾನು ಕೇರಳದಿಂದ ಇಲ್ಲಿಗೆ ಬಂದು ಸ್ಟಡಿ ಮಾಡಿದ್ದು. ಈ ನನಗೆ ದೊರೆತಂತಹ ಗೌರವವನ್ನು ನಾನು ನನ್ನ ಗುರುಗಳಿಗೆ, ತಂದೆ ತಾಯಿಗಳಿಗೆ, ನನ್ನ ಕುಟುಂಬಕ್ಕೆ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೆ ಹಾಗೂ ದೇವಿ ಚಾಮುಂಡಿಗೆ ಸಮರ್ಪಣೆ ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಯೂನಿವರ್ಸಿಟಿಯಿಂದ ಆಗಲಿ ಅಥವಾ ಸಂಬಂಧಪಟ್ಟ ಏನು ಶಿಕ್ಷಕರಿಂದ ಆಗಲಿ ಎಲ್ಲ ಸಹಕಾರ ತಮಗೆ ದೊರೆತು?
ಹೌದು, ನನಗೆ ಪ್ರತಿನಿತ್ಯ ಯಾವ ಕ್ಷಣದಲ್ಲಿ ಯಾವುದೇ ಗೊಂದಲ ಬಂದರೂ ನನ್ನ ಗುರುಗಳಾದಂಥ ಡಾಕ್ಟರ್ ರಾಚೋಟಿ ದೇವರು ಮತ್ತು ಡಾಕ್ಟರ್ ಆರ್ ಸುರೇಶ್, ಹಾಗೆ ಸುರೇಶ್ ಹೆಗ್ಡೆ, ಹಾಗೆ ಡಾಕ್ಟರ್ ಪುಷ್ಪಲತಾ ಮ್ಯಾಮ್ ಇವರೆಲ್ಲ ಅತ್ಯಂತ ಸಹಕಾರವನ್ನು ನೀಡಿದ್ದಾರೆ. ನನ್ನ ಗೊಂದಲಗಳನ್ನೆಲ್ಲ ಯಾವುದೇ ಬೇಜಾರಿಲ್ಲದೆ ಯಾವ ಸಮಯದಲ್ಲಿ ಕೇಳಿದರೂ ಪರಿಹರಿಸಿ ನನಗೆ ಯಾವಾಗಲೂ ಪ್ರೋತ್ಸಾಹವನ್ನು ನೀಡ್ತಾ ಇದ್ದರು. ಅವರೆಲ್ಲರ ಸಹಕಾರದಿಂದನೇ ನಾನು ಇವತ್ತು ಈ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿದ್ದು.
ಎಷ್ಟು ಬಂದಿದೆ ಗೋಲ್ಡ್ ಮೆಡಲ್?
ಹದಿಮೂರು ಗೋಲ್ಡ್ ಮೆಡಲ್ ಮತ್ತು ಒಂದು ಕ್ಯಾಶ್ ಪ್ರೈಸ್ ಬಂದಿದೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.